ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಡಿಸೆಂಬರ್ 31ನೇ ತಾರೀಕಿಂದ, ಇನ್ ಕೇವಲ ಉಳಿದಿರೋದು ಎಷ್ಟು, ಒಂದ್ 4 ದಿನ ಅಲ್ವಾ? ಸೊ 31ನೇ ತಾರೀಕಿಂದ ಈ shakthi yojane ಅಂತ ಹೇಳ್ಬಿಟ್ಟು ಏನ್ ಪ್ರಾರಂಭ ಮಾಡಿದ್ದಾರೆ ಸರ್ಕಾರದಿಂದ, ಅಂದ್ರೆ ಉಚಿತ ಬಸ್ ಪ್ರಯಾಣ ಅಲ್ವಾ ಮಹಿಳೆಯರಿಗೆ. ಈ shakthi yojane ಸ್ಟಾರ್ಟ್ ಆದಾಗ್ಲಿಂದ ಒಂದಲ್ಲ ಒಂದು ರಾಮಾಯಣ ಬರ್ತಾನೆ ಇದೆ, ನಿಮ್ಗೂ ಕೂಡ ಗೊತ್ತಿದೆ. ಸೊ ಇವಾಗ 31ನೇ ತಾರೀಕಿಂದ ನಾವು ಬಸ್ ಅನ್ನ ರೋಡಿಗೆ ಇಳಿಸೋದೇ ಇಲ್ಲ, ಅಂದ್ರೆ ನಾವು ಸ್ಟ್ರೈಕ್ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಈ ಸಾರಿಗೆ ಇಲಾಖೆಯ ಸಿಬ್ಬಂದಿಗಳು ಹೇಳ್ತಾ ಇರುವಂತದ್ದು. ಅಂದ್ರೆ ಇದೆಲ್ಲ ಮೀಡಿಯಾದಲ್ಲೂ ಕೂಡ ಪ್ರಚಾರ ಆಗಿದೆ, ನೀವು ಕೂಡ ನೋಡಿರ್ತೀರಾ ಅನ್ಕೊಂಡಿದೀನಿ. ಹಾಗಾದ್ರೆ 31ನೇ ತಾರೀಕು ಮೇಲ್ಪಟ್ಟು shakthi yojane ಬಸ್ಸೇ ಬಂದಾಗತ್ತಾ ಅಥವಾ ಕೇವಲ 31ನೇ ತಾರೀಕು ಮಾತ್ರ ನಿಮ್ಗೆ ಶಕ್ತಿ ಯೋಜನೆದು ಬಸ್ ಇರೋದಿಲ್ವಾ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಡ್ತೀನಿ. ಹಾಗಾದ್ರೆ ಯಾಕೆ ಅವರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂದ್ರೆ ಸಾರಿಗೆ ಇಲಾಖೆಯ ಸಿಬ್ಬಂದಿಗಳು KSRTC ಆಗಿರ್ಲಿ, BMTC ಆಗಿರ್ಲಿ, ಓಕೆನಾ, ಇದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಂಡ್ ಇದಿಷ್ಟೇ ಅಲ್ಲ, ಈಗ ರೇಷನ್ ಕಾರ್ಡ್ ತಿದ್ದುಪಡಿಗೆ ಬಿಟ್ಟಿದ್ದಾರೆ. ಡಿಸೆಂಬರ್ 30ನೇ ತಾರೀಕು ಒಳಗಡೆ ಯಾರಾದ್ರೂ ರೇಷನ್ ಕಾರ್ಡ್ ಕರೆಕ್ಷನ್ ಮಾಡಿಸೋರಿದ್ರೆ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕಳೆದ ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಬಟ್ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ನಮ್ಮೂರ್ ಕಡೆ ರೇಷನ್ ಕಾರ್ಡ್ ತಿದ್ದುಪಡಿ ಇಲ್ಲ ಅನಿತಾ, ನಾವು ಬೆಂಗಳೂರು ಒಂದ್ ಕೇಂದ್ರಕ್ಕೆ ಹೋಗಿ ಕೇಳಿದ್ವಿ, ಕರ್ನಾಟಕ ಒಂದ್ ಹೋಗಿ ಕೇಳಿದ್ವಿ ಅಂತ ಹೇಳ್ಬಿಟ್ಟು. 100% ಹೇಳ್ತೀನಿ, ರೇಷನ್ ಕಾರ್ಡ್ ತಿದ್ದುಪಡಿ ಆಲ್ರೆಡಿ ಪ್ರಾರಂಭ ಆಗಿದೆ. ಎಲ್ಲಿ ಹೋದ್ರೆ ಕರೆಕ್ಟ್ ಆಗಿ ನಿಮ್ಗೆ ರೇಷನ್ ಕಾರ್ಡ್ ತಿದ್ದುಪಡಿಯನ್ನ ಮಾಡಿ ಕೊಡ್ತಾರೆ ಡಿಸೆಂಬರ್ 30ನೇ ತಾರೀಕು ಒಳಗಾಗಿ ಅಂತ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ. ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ shakthi yojane ಬಗ್ಗೆ ಮಾತಾಡ್ಬಿಡೋಣ. ಸೊ ಯಾಕೆ ಹಾಗಾದ್ರೆ ಡಿಸೆಂಬರ್ 31ನೇ ತಾರೀಕಿಂದ ನಾವು ಬಸ್ ಅನ್ನ ರೋಡಿಗೆ ಇಳಿಸೋದಿಲ್ಲ ಅಂದ್ರೆ ಯಾವುದೇ ಒಂದು ಬಸ್ಸು KSRTC ಆಗಿರ್ಲಿ, BMTC ಆಗಿರ್ಲಿ, ಯಾವ ಬಸ್ಸು ಕೂಡ ಪ್ರಯಾಣಿಕರಿಗೋಸ್ಕರ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಸ್ಟ್ರಿಕ್ಟ್ ಆಗಿ ಅವರು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ಮುಂದೆ ಬರ್ತಾ ಇದ್ದಾರೆ ಸಾರಿಗೆ ಇಲಾಖೆಯವರು. ಯಾಕಪ್ಪ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಈ shakthi yojane ಸ್ಟಾರ್ಟ್ ಆದಾಗ್ಲಿಂದ ನಮ್ಮ ಸಾರಿಗೆ ಇಲಾಖೆಯ ಸಿಬ್ಬಂದಿಗಳಿಗೆ ಅತಿ ಹೆಚ್ಚು ಕೆಲಸ ಸ್ಟಾರ್ಟ್ ಆಗಿದೆ. ಅಂದ್ರೆ ಮಹಿಳೆಯರ ಓಡಾಟ ಕೂಡ ಜಾಸ್ತಿ ಆಗಿದೆ. ಆದ್ರೆ ಇಲ್ಲಿ ನಮ್ಗೆ ಸರ್ಕಾರದಿಂದ ಬಿಡ್ತಾ ಇರೋದು ತುಂಬಾ ಕಡಿಮೆ ಬಸ್ಸು. ಕಡಿಮೆ ಬಸ್ ಇದ್ದಾಗ ಸೊ ಒಂದೊಂದು ಬಸ್ಸಲ್ಲೂ ತುಂಬಾ ಜನ ರಶ್ ಆಗತ್ತೆ, ಹೊಡೆದಾಡ್ತಾರೆ. ಈಗೆಲ್ಲ ನೀವು ಕೂಡ ನೋಡಿರ್ತೀರ ಟಿವಿ ಮಾಧ್ಯಮಗಳಲ್ಲೆಲ್ಲ ಚಪ್ಲಿ ಚಪ್ಲಿನಲ್ಲೆಲ್ಲ ಮಹಿಳೆಯರು ಹೊಡೆದಾಡ್ತಾರೆ. ಇದರಿಂದ ನಮ್ಗೆ ಮನಸ್ಥಿತಿನೂ ಕೂಡ ಕೆಟ್ಟೋಗುತ್ತೆ. ಯಾಕಾದ್ರೂ ಮಾಡಿದ್ರಪ್ಪ ಈ ಮಹಿಳೆಯರಿಗೆ ಫ್ರೀ ಬಸ್ ಪ್ರಯಾಣವನ್ನ, ಅಂಡ್ ಮಹಿಳೆಯರನ್ನ ಹಿಡಿಯಕ್ಕಾಗತ್ತಾ? ಸೊ ಕಂಡಕ್ಟರ್ ಡ್ರೈವರ್ಸ್ ಮೇಲೆಲ್ಲ ಏನ್ ಅವಾಜ್ ಹಾಕೊಂಡ್ ಮಾತಾಡ್ತಾರೆ, ನಿಮ್ಮ ಅಪ್ಪನ ಮನೆ ಬಸ್ಸ ನೀನ್ ಬಿಟ್ಟಿರೋದು, ಸರ್ಕಾರ ಬಿಟ್ಟಿರೋದು, ಸೊ ಓಡ್ಸಯ್ಯ ಸುಮ್ನೆ ಅಂತ ಹೇಳ್ತಾರೆ, ನಾವೇನಾದ್ರೂ ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟೇ ಅಲ್ಲ, ಇದೊಂದ್ ಕಡೆ ಒಂದು ಚಿಕ್ಕ ಕಾರಣ ಆಯ್ತು ಅಂತ ಹೇಳಿದ್ರೆ, ಅವರು ಮುಖ್ಯವಾಗಿ ಯಾಕೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸೊ ಈ ಜನವರಿ 2024ನೇ ಇಸ್ವಿ ಯಾವಾಗ ಸ್ಟಾರ್ಟ್ ಆಯ್ತು ಅವಾಗ್ಲಿಂದನೂ ಈ ಸರ್ಕಾರಿ ನೌಕರರು ಯಾರ್ಯಾರಿದ್ದಾರೆ ಸಾರಿಗೆ ಇಲಾಖೆಯವ್ರಿಗೆ ವೇತನವನ್ನ ಹೆಚ್ಚಳ ಮಾಡಿಲ್ವಂತೆ ಸರ್ಕಾರ, ಓಕೆನಾ. ಸೊ ಅದಲ್ಲದೆ KSRTC ಆಗಿರ್ಲಿ, BMTC ಸೇರಿದಂತೆ 4 ನಿಗಮದ ನೌಕರರಿಗೆ 38 ತಿಂಗಳ ಅರಿಯರ್ಸ್ ಬಾಕಿ ಹಣವನ್ನ ಬಿಡುಗಡೆ ಮಾಡೇ ಇಲ್ಲ ಈ ಸರ್ಕಾರ. ಸೊ ಈಗಿದ್ದಾಗ ನಾವ್ ಯಾಕೆ ಬಸ್ ಓಡಿಸ್ಬೇಕು?
ಸೊ ನಮ್ಗೆ ಈ ಅರಿಯರ್ಸ್ ದುಡ್ಡನ್ನೇ ಇವ್ರು ಬಿಡುಗಡೆ ಮಾಡಿಲ್ಲ ಅಂತ ಅಂದ್ರೆ, ಸೊ ಈ ಸರ್ಕಾರ ಈ ರೀತಿ ಸಾಲ ಮಾಡ್ಕೊಂಡು ನಮ್ಗೆ ಬರುವಂತಹ ದುಡ್ಡನ್ನು ಕೂಡ ಕೊಟ್ಟಿಲ್ಲ, ನಾವ್ ಯಾಕೆ ಹಂಗಾದ್ರೆ ಫ್ರೀಯಾಗಿ ಬಂದ್ ಕೆಲಸ ಮಾಡೋಣ ಇಲ್ಲಿ ಅಂತ ಹೇಳಿ ನೌಕರರು ಕೇಳ್ತಾ ಇರುವಂತದ್ದು, ಓಕೆನಾ? ಹಾಗೆ ಅದಿಷ್ಟೇ ಅಲ್ಲ, ನಿವೃತ್ತಿ ಹೊಂದಿದ ನೌಕರರಿಗೆ ಗ್ರಾಚ್ಯುಟಿ ಹಣ ಕೂಡ ಬಿಡುಗಡೆ ಮಾಡಿಲ್ಲ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಅಂದ್ರೆ ರಿಟೈರ್ಡ್ ಆಗ್ತಾರೆ ಅಲ್ವಾ, ಅಂತ ರಿಟೈರ್ಡ್ ಪರ್ಸನ್ ಗಳಿಗೂ ಕೂಡ ಗ್ರಾಚ್ಯುಟಿ ಹಣವನ್ನ ಕೊಟ್ಟೇ ಇಲ್ಲ. ಆ ರೀತಿ ಕೊಡುವಂತ ಹಣ ಎಷ್ಟಿದೆ ಅಂದ್ರೆ 399.29 ಕೋಟಿ ಹಣ ಬರ್ಬೇಕಾಗಿದೆಯಂತೆ ಸರ್ಕಾರದಿಂದ ಈ ಸಾರಿಗೆ ಇಲಾಖೆ ಅವ್ರಿಗೆ, ಓಕೆನಾ? ಸೊ ಅದು ಕೊಟ್ಟಿಲ್ಲ. ಈ ಕಡೆ 1700 ಕೋಟಿ ಹಣ ಅರಿಯರ್ಸ್ ದುಡ್ಡು ಬಂದಿಲ್ಲ, ಹಾಗೆ 399 ಕೋಟಿ ಹಣ ಏನ್ ಹೇಳ್ತೀವಿ ಗ್ರಾಚ್ಯುಟಿ ಹಣ ಕೂಡ ಬಿಡುಗಡೆ ಮಾಡಿಲ್ಲ. ಸೊ ಈ ರೀತಿ ಇದ್ದಾಗ ನಮಗೂ ಕೂಡ ಬೇಜಾರಾಗುತ್ತೆ. ನಾವೀಗ ಆಲ್ರೆಡಿ ಸರ್ಕಾರಕ್ಕೆ ನೋಟಿಸ್ ಕೂಡ ಕಳ್ಸಿದೀವಿ, ಅಂದ್ರೆ ಪತ್ರ ಬರೆದಿದೀವಿ ನಮ್ಮ ಇಲಾಖೆಯಿಂದ, ಆದ್ರೆ ಸರ್ಕಾರ ಯಾವುದಕ್ಕೂ ಕೂಡ ಉತ್ತರವನ್ನ ಕೊಡ್ತಾ ಇಲ್ಲ, ಇದಕ್ಕೆ ಏನು ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಸೊ ಹಂಗಾಗಿ ನಾವು ಡಿಸೆಂಬರ್ 31ನೇ ತಾರೀಕಿಂದ ಯಾವುದೇ ಕಾರಣಕ್ಕೂ ಯಾವುದೇ ಬಸ್ಸು ಕೂಡ ನಾವು ರೋಡಿಗೆ ಇಳಿಸೋದಿಲ್ಲ ಅಂತ ಹೇಳ್ಬಿಟ್ಟು ಸ್ಟ್ರಿಕ್ಟ್ ಆಗಿ ಇವರು ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ನಮ್ಮ ಸರ್ಕಾರ ಏನ್ ಮಾಡ್ತಾ ಇದೆ, ಯಾಕೆ ದುಡ್ಡನ್ನ ಕೊಡ್ತಾ ಇಲ್ಲ ಈ ಶಕ್ತಿ ಯೋಜನೆಗೆ? ಇಲ್ಲಿ ನೋಡಿದ್ರೆ ನಮ್ಮ ಎಲ್ಲಾ 5 ಗ್ಯಾರಂಟಿಗಳು ಕೂಡ ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ, ನಾವೆಲ್ಲೂ ಸಾಲ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಸಿದ್ದರಾಮಯ್ಯ ಸರ್ಕಾರನೇ ಹೇಳುತ್ತೆ. ಬಟ್ ಇಲ್ಲಿ ಸಾರಿಗೆ ಇಲಾಖೆ ಕೇಳಿದ್ರೆ ಅಯ್ಯೋ 1700 ಕೋಟಿ, 399 ಕೋಟಿ, ಇಷ್ಟೆಲ್ಲ ಕೋಟಿಗಟ್ಟಲೆ ಹಣಗಳು ನಮ್ಮ ಸಾರಿಗೆ ಇಲಾಖೆಗೆ ಇವ್ರು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇವ್ರು ಹೇಳ್ತಾರೆ. ಏನೇ ಆಗಿರ್ಲಿ ಪಾಪ ಅವರು ಕೂಡ ಕಷ್ಟಪಟ್ಟು ದುಡಿಮೆ ಮಾಡ್ತಾ ಇರ್ತಾರೆ, ಅವ್ರದ್ದು ಒಂದು ಸಂಸಾರ ಅಂತ ನಡೆಸ್ತಾ ಇರ್ತಾರೆ ಪ್ರತಿಯೊಬ್ರು ಕೂಡ. ಸೊ ಇವ್ರು ಈ ರೀತಿ ಹಣವನ್ನ ಇಟ್ಕೊಂಡ್ಬಿಟ್ರೆ ಸರ್ಕಾರದವರು ಅವ್ರು ಏನೇನ್ ಮಾಡ್ತಾರೆ ಅಲ್ವಾ? ನಾವೀಗ ಕಂಡಕ್ಟರ್ಸ್ ಅಥವಾ ಡ್ರೈವರ್ಸ್ ತಪ್ಪು ಅಂತ ಅನ್ನಕ್ಕಾಗತ್ತಾ? ಖಂಡಿತ ಇಲ್ಲ. ಸೊ ಅವ್ರು ಮಾಡಿದ್ರೆ ಸ್ಟ್ರೈಕ್ ಮಾಡ್ಲಿ ಬಿಡಿ, ಏನಾಗಲ್ಲ. ನಾವು ಕೂಡ ಇಷ್ಟು ದಿನ ಫ್ರೀ ಆಗಿ ಮಹಿಳೆಯರೆಲ್ಲ ಓಡಾಡಿದೀರಾ, ಆರಾಮ್ಸೆ ಒಂದೆರಡು ದಿನ ಮನೇಲೇ ಇರಿ, ಎಲ್ಲಿ ಓಡಾಡೋದ್ ಬೇಡ. ಸೊ ಅವ್ರಿಗೂ ಕೂಡ ಸರ್ಕಾರದಿಂದ ಏನಾದ್ರು ರೆಸ್ಪಾನ್ಸ್ ಸಿಕ್ಕರೆ ಅವ್ರಿಗೂ ಕೂಡ ಒಳ್ಳೇದಾಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಈ ಕಾರಣದಿಂದಾಗಿ ಸಾರಿಗೆ ಇಲಾಖೆ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ, ಡಿಸೆಂಬರ್ 30ನೇ ತಾರೀಕುವರೆಗೂ ಕೂಡ ಟೈಮ್ ಇದೆ, ಅಷ್ಟರಲ್ಲಿ ಸರ್ಕಾರ ನಮಗೋಸ್ಕರ ಅಥವಾ ನಮ್ಮನ್ನ ಕರೆದು ಏನಾದ್ರೂ ಓಕೆ ನಿಮ್ಗೆ ಪರಿಹಾರವನ್ನ ಕೊಡ್ತೀವಿ, ಈಗ ಏನೇನೆಲ್ಲ ಬಾಕಿ ಉಳಿಸ್ಕೊಂಡಿದೀವೋ ಇಂಥ ದಿನದಲ್ಲಿ ನಿಮ್ಗೆ ಕ್ಲಿಯರ್ ಮಾಡ್ಬಿಡ್ತೀವಿ, ಬಸ್ ಏನು ಈ ರೀತಿಯಾಗಿ ನೀವು ಸ್ಟ್ರೈಕ್ ಮಾಡಕ್ ಹೋಗ್ಬೇಡಿ, ಮುಂದುವರ್ಸ್ಕೊಂಡು ಹೋಗಿ ಅಂತಾನೂ ಕೂಡ ಹೇಳ್ತಾ ಇಲ್ವಂತೆ. ಸೊ ಆ ಕಾರಣದಿಂದಾಗಿ ನಾವು ಈ ರೀತಿ ಸ್ಟ್ರೈಕ್ ಮಾಡ್ಲಿಕ್ಕೆ ಮುಂದಾಗಿದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ, ಓಕೆನಾ? ಸೊ ಇದಿಷ್ಟು ಇವಾಗ ಲೇಟೆಸ್ಟ್ ಆಗಿ ಬಂದಿರುವಂತಹ ಅಪ್ಡೇಟ್ shakthi yojane ಅಂದ್ರೆ ಮಹಿಳೆಯರ ಉಚಿತ ಬಸ್ ಪ್ರಯಾಣದಿಂದ. ಸೊ ಈಗೆಲ್ಲ ಪಿಂಕ್ ಕಾರ್ಡ್ ಕೊಡ್ತೀವಿ ಅಂದ್ರು ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿದ್ರು. ಇನ್ನೊಂದು ಹೇಳೋದ್ ಮರ್ತಿದ್ದೆ, ರೀಸೆಂಟ್ ಆಗಿ ಏನಾಯ್ತು ಅಂತ ಹೇಳಿದ್ರೆ ಒಂದು ಸಭೆಯಲ್ಲಿ ಪುರುಷರು ಕೂಡ ಕೇಳ್ಕೊಂತಾ ಇದ್ದಾರೆ, ನಮಗೂ ಕೂಡ ಬಸ್ ಪ್ರಯಾಣ ಕೊಡಿ, ಅಂದ್ರೆ ಉಚಿತ ಬಸ್ ಪ್ರಯಾಣವನ್ನ ಕೊಡಿ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಹೇಳ್ಬಿಟ್ರು, ಖಂಡಿತವಾಗ್ಲೂ ನಮ್ಮ ಸಾರಿಗೆ ಇಲಾಖೆಯನ್ನೇ ಮುಚ್ಚಿಬಿಡ್ಬೇಕಾಗುತ್ತೆ ನಾವೇನಾದ್ರೂ ಪುರುಷರಿಗೂ ಕೂಡ ಕೊಟ್ಬಿಟ್ರೆ, ಮಹಿಳೆಯರ ಓಡಾಟನೇ ಜಾಸ್ತಿ ಆಗಿದೆ, ಅವ್ರದ್ದು ಮಾತ್ರ ಇದು ಬಿಡ್ಲಿ, ದಯವಿಟ್ಟು ನೀವು ಯಾರು ಕೂಡ ಉಚಿತ ಬಸ್ ಪ್ರಯಾಣವನ್ನ ಕೇಳಕ್ ಹೋಗ್ಬೇಡಿ, ನಾವು ಕೊಡೋದು ಇಲ್ಲ ಅಂತ ಹೇಳಿ ನೇರವಾಗಿ ಸಭೆಯಲ್ಲೇ ಮಾತಾಡಿದ್ದುಂಟು. ಅಂಡ್ ಇದ್ರ ಬಗ್ಗೆ ತಪ್ಪು ತಪ್ಪಾದಂತ ಮಾಹಿತಿ ಕೂಡ ರೂಮರ್ಸ್ ಹರಿದಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಅಂದ್ರೆ ಪುರುಷರಿಗೂ ಕೂಡ ಇನ್ ಮುಂದೆ ಉಚಿತ ಬಸ್ ಪ್ರಯಾಣ ಕೊಡುತ್ತಂತೆ ಸರ್ಕಾರ ಅಂತ ಹೇಳ್ಬಿಟ್ಟು, ಮಹಿಳೆಯರ ಓಡಾಟಕ್ಕೆ ಇಷ್ಟು ಸಾವಿರ ಕೋಟಿ ಹಣವನ್ನ ಅವರು ಬಿಡುಗಡೆ ಇನ್ನೂ ಮಾಡಿಲ್ಲ ಸರ್ಕಾರದಿಂದ ಅಂತ ಹೇಳಿದಾಗ ಇನ್ನ ಪುರುಷರಿಗೆ ಕೊಟ್ರೆ ಸೊ ಸಿದ್ದರಾಮಯ್ಯ ಸರ್ ಹೇಳಿದ್ದು ನಿಜಾನೇ, ಇಲ್ಲಿ ಸಾರಿಗೆ ಇಲಾಖೆನೇ ಮುಚ್ಚಿಬಿಡ್ಬೇಕಾಗತ್ತೆ, ಸ್ವಂತ ವೆಹಿಕಲ್ಸ್ ಗಳಿದ್ರೆ ಅಷ್ಟೇ ಓಡಾಟ ಪ್ರಾರಂಭ ಮಾಡ್ಬೇಕಾಗತ್ತೆ. ದಯವಿಟ್ಟು ಅದನ್ನ ನಾವ್ ಯಾರು ಕೂಡ ಬಯಸೋದ್ ಬೇಡ. ಅಂಡ್ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಒಂದು ಲಿಮಿಟ್ ಆಗಿರ್ಬೇಕು. ಮಹಿಳೆಯರು ಓಡಾಡೋದು ಸ್ವಲ್ಪ ಲಿಮಿಟ್ ಆಗಿತ್ತು ಅಂತ ಹೇಳಿದ್ರೆ ಈ ಕಡೆ ಸಾರಿಗೆ ಇಲಾಖೆಗೂ ಭಾರ ಅನ್ಸೋದಿಲ್ಲ, ಹಾಗೆ ಸರ್ಕಾರಕ್ಕೂ ಕೂಡ ಭಾರ ಆಗೋದಿಲ್ಲ. ಸೊ ಫ್ರೀ ಬಸ್ ಪ್ರಯಾಣ ಅಂತ ಹೇಳ್ಬಿಟ್ಟು ಸೊ ಎಲ್ಲಿಗೆ ಬೇಕು ಅಲ್ಲಿಗೆ ಓಡಾಡ್ತಾ ಇರೋಣ, ಇನ್ನೇನು 5 ವರ್ಷ ಇದೆಯಲ್ಲ ಅಂತ ಹೇಳ್ಬಿಟ್ಟು ದಯವಿಟ್ಟು ನಮ್ಮ ಮಹಿಳೆಯರು ಕೂಡ ಮಾಡೋದ್ ಬೇಡ ಅನ್ನೋದು ನಮ್ಮ ಅನಿಸಿಕೆ. ಬಟ್ ನಿಮ್ಗೆ ಏನ್ ಅನ್ಸುತ್ತೋ ಗೊತ್ತಿಲ್ಲ. ಸೊ ಬನ್ನಿ ಇವಾಗ shakti yojane ಬಿಟ್ಬಿಡೋಣ. ಇದಿಷ್ಟು ನಿಮ್ಗೆ ಗೊತ್ತಿರ್ಲಿ ಮಾಹಿತಿ ಅಂತ ಹೇಳಿ ತಿಳಿಸ್ಕೊಟ್ಟೆ. ಯಾಕೆಂದ್ರೆ ಡಿಸೆಂಬರ್ 31ನೇ ತಾರೀಕಲ್ಲಿ ಯಾಕೆ ಬಸ್ ಇಲ್ಲ, ಏನಾಯ್ತು ಅಂತ ಹೇಳ್ಬಿಟ್ಟು ನೀವು ಕನ್ಫ್ಯೂಷನ್ ಆಗ್ಬಾರ್ದಲ್ವಾ, ಹಾಗಾಗಿ. ಆದ್ರೆ ಸರ್ಕಾರ ಹೇಳ್ತಾ ಇದೆ ಖಂಡಿತವಾಗ್ಲೂ ನೀವು ಬಸ್ಗಳನ್ನ ರೋಡಿಗೆ ಇಳಿಸಲೇಬೇಕು, ಯಾವುದೇ ಕಾರಣಕ್ಕೂ ನೀವು ಸ್ಟ್ರೈಕ್ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಕೂಡ ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡ್ತಾ ಇದೆ. ಬಟ್ ಗೊತ್ತಿಲ್ಲ ಏನಾಗುತ್ತೆ ಅನ್ಬಿಟ್ಟು ಡಿಸೆಂಬರ್ 30ನೇ ತಾರೀಕಿಗೆ ಟಿವಿ ಮಾಧ್ಯಮಗಳಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ ಇಲ್ಲಿ ಯಾವ್ದಾದ್ರು ಒಂದು ನಿರ್ಧಾರವನ್ನ ಕೈಗೊಂಡಿದ್ದಾರಾ ಹೇಗೆ ಅಂತ ಹೇಳ್ಬಿಟ್ಟು, ಓಕೆನಾ. ಸೊ ಹಾಗಾದ್ರೆ ನೆಕ್ಸ್ಟ್ ನೋಡೋದಾದ್ರೆ ರೇಷನ್ ಕಾರ್ಡ್ ಬಗ್ಗೆ ಮಾತಾಡ್ಬೇಡ. BPL ಇರ್ಲಿ, APL card ಇರ್ಲಿ, ರೇಷನ್ ಕಾರ್ಡ್ ತಿದ್ದುಪಡಿ ಬಿಟ್ಟಿದ್ದಾರೆ ಅಂತ ಹೇಳಿದ್ರಿ ಅನಿತಾ, ನೀವು ಡಿಸೆಂಬರ್ 6ನೇ ತಾರೀಕಿಂದ ಡಿಸೆಂಬರ್ 30ನೇ ತಾರೀಕುವರೆಗೂ ಬಿಟ್ಟಿದ್ದಾರೆ ಅಂತ ಹೇಳಿದ್ರಿ ಅಂತ ಹೇಳಿ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಎಸ್, ಎಕ್ಸಾಕ್ಟ್ಲಿ ಹೌದು, 100% ಬಿಟ್ಟಿದ್ದಾರೆ, ಓಕೆನಾ. ಬಟ್ ನಿಮ್ಮೂರ್ ಕಡೆ ಯಾಕೆ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಸರ್ಕಾರದಿಂದ ಪ್ರತಿಯೊಂದು ಜಿಲ್ಲೆಗೆ, ಓಕೆನಾ, ನಮ್ದು ಹಾಸನ ಜಿಲ್ಲೆ ಅಂದ್ಬಿಟ್ಟು ನಮ್ಮ ಹಾಸನ ಜಿಲ್ಲೆಗೆ ಮಾತ್ರ ಬಿಟ್ಟಿಲ್ಲ, ಪ್ರತಿಯೊಂದು ಯಾವ್ಯಾವ್ದೆಲ್ಲ ಜಿಲ್ಲೆ ಇದೆ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಡಿಸೆಂಬರ್ 30ನೇ ತಾರೀಕುವರೆಗೂ ಕೂಡ ನೀವು ಹೆಸರನ್ನ ಸೇರ್ಸೋದಾಗಿರ್ಲಿ, ಅಥವಾ ರೇಷನ್ ಕಾರ್ಡ್ ಅಲ್ಲಿ ಹೆಸರಿರುವಂತದನ್ನ ತೆಗ್ಸೋದಾಗಿರ್ಲಿ, ಅಥವಾ ರೇಷನ್ ಕಾರ್ಡ್ ಅಲ್ಲಿ ಇನ್ನೇನೋ ನಿಮ್ದು ಸಮಸ್ಯೆ ಆಗಿರುತ್ತೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರುತ್ತೆ, ಅಥವಾ ಮಗ ಅನ್ನೋ ಇರೋದನ್ನ ಮಗಳು ಅಂತ ಬರ್ದಿರ್ತಾರೆ, ಅಥವಾ ಏಜ್ ಮಿಸ್ಟೇಕ್ ಆಗಿರುತ್ತೆ, ಪ್ರತಿಯೊಂದು ಒಟ್ಟಾರೆ ಏನೇ ರೇಷನ್ ಕಾರ್ಡ್ ತಿದ್ದುಪಡಿ ಇದ್ರೂ ಕೂಡ ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸ್ಲಿಕ್ಕೆ ಬಿಟ್ಟಿಲ್ಲ. ಆದ್ರೆ ತಿದ್ದುಪಡಿಗೆ ಮಾತ್ರ ಇದೇ ಡಿಸೆಂಬರ್ 30ನೇ ತಾರೀಕುವರೆಗೂ ಕೂಡ ಸರ್ಕಾರ ಅವಕಾಶವನ್ನ ಮಾಡಿಕೊಟ್ಟಿದೆ. ಅಂಡ್ ಇನ್ನೊಂದು ವಿಷಯ, ನೀವು ಕರ್ನಾಟಕವನ್ನ ಅಥವಾ ಬೆಂಗಳೂರು ಒಂದ್ ಕೇಂದ್ರಕ್ಕೆ ಹೋಗಿ ದಯವಿಟ್ಟು ಕೇಳಕ್ ಹೋಗ್ಬೇಡಿ, ಅವ್ರು ಇದ್ರೂ ಕೂಡ ಇಲ್ಲ ಅಂತ ಹೇಳೋ ಸಿಬ್ಬಂದಿಗಳೇ ಹೆಚ್ಚಿದ್ದಾರೆ ಅಲ್ಲಿ. ಸೊ ಗ್ರಾಮ ಒನ್ ಕಚೇರಿ ನಿಮಗೆ ಗೊತ್ತೇ ಇರುತ್ತಲ್ವಾ, ಗ್ರಾಮ ಒನ್ಗೆ ಹೋಗಿ ಖಂಡಿತ ಮಾಡಿ ಕೊಡ್ತಾರೆ. ಅದನ್ ಬಿಟ್ರೆ ನಿಮ್ಮ ಟೌನ್ಗಳು ಹತ್ರ ಎಲ್ಲಿ ಬರುತ್ತೆ ಅಲ್ಲಿ ಸೈಬರ್ ಸೆಂಟರ್ಗಳಿಗೆ ಹೋಗಿ ವಿಚಾರಿಸಿ. ಪ್ರತಿಯೊಂದು ಸೈಬರ್ ಸೆಂಟರ್ಗಳಲ್ಲೂ ಕೂಡ ಎಲ್ಲಿ ಬೋರ್ಡ್ನೇ ಹಾಕೊಂಡ್ಬಿಟ್ಟಿರ್ತಾರೆ, ಸೊ ಅಲ್ಲಿ ಸೈಬರ್ ಮುಂದೆನೆ ಹಾಕೊಂಡಿರ್ತಾರೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಅವ್ರು ಹಾಕಿಲ್ಲ ಅಂತ ಅಂದ್ರೂ ಕೂಡ ಸೈಬರ್ಗಳಿಗೆ ಹೋಗಿ ವಿಚಾರಿಸಿ ತಿದ್ದುಪಡಿ ಮಾಡ್ಕೊಡ್ತೀರಾ ಅಂದ್ಬಿಟ್ಟು ಖಂಡಿತ. ಸೊ ಒಂದು ಗ್ರಾಮ ಒನ್ ಕಚೇರಿ ಅಥವಾ ಇನ್ನೊಂದೇನ್ ಹೇಳಿದ್ರೆ ಸೈಬರ್ ಸೆಂಟರ್, ಅಲ್ಲಿ ಖಂಡಿತ ನಿಮ್ಗೆ ಮಾಡಿ ಕೊಡ್ತಾರೆ, ಓಕೆನಾ. ಅಂಡ್ ನಿಮ್ಗೆ ಈಗ ಇನ್ನೊಂದು ಹೇಳ್ಬಿಡ್ತೀನಿ, ತುಂಬಾ ಜನಕ್ಕೆ ಏನಾಗುತ್ತೆ ಅಂದ್ರೆ ಈಗ ಏನೋ ಒಂದು ಹೆಸರು ಡಿಲೀಟ್ ಮಾಡಿಸ್ಬೇಕು ಅಂತ ಅನ್ಕೊಳ್ಳೋಣ ರೇಷನ್ ಕಾರ್ಡ್ ಅಲ್ಲಿ. ಸೊ ಇಲ್ಲಿ ಗ್ರಾಮ ಒನ್ ಕಚೇರಿಗೆ ಹೋದಾಗ ಏನಾಗುತ್ತೆ ಗೊತ್ತಾ, ಅಲ್ಲಿ ಹೆಸರು ಡಿಲೀಟ್ ಮಾಡ್ತಾರೆ, ಅದು ಪರ್ಮನೆಂಟ್ ಆಗಿ ಡಿಲೀಟ್ ಆಗಿರಲ್ಲ. ಅವರು ಅಲ್ಲಿ ಡಿಲೀಟ್ ಮಾಡಿದಾಗ ನಿಮ್ಗೊಂದು ಅಕ್ನಾಲೆಡ್ಜ್ಮೆಂಟ್ ಕಾಪಿ ಕೊಡ್ತಾರೆ, ಅಥವಾ ಹೆಸರು ಸೇರ್ಸೋದಾಗಿರ್ಲಿ ಏನಾದ್ರೂ ಆಗಿರ್ಲಿ ತಿದ್ದುಪಡಿ, ಅವ್ರು ಅಕ್ನಾಲೆಡ್ಜ್ಮೆಂಟ್ ಕಾಪಿ ಕೊಟ್ಟಾಗ ನೀವೇನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ತಾಲೂಕ್ ಆಫೀಸು ಅಥವಾ ಏನು ತಾಲೂಕ್ ಆಫೀಸಲ್ಲೇ ಒಂದೊಂದ್ ಕಡೆ ಆಹಾರ ಇಲಾಖೆ ಬಂದಿರುತ್ತೆ, ಅಂದ್ರೆ ಫುಡ್ ಡಿಪಾರ್ಟ್ಮೆಂಟ್ ಇರುತ್ತೆ, ಇನ್ನೊಂದೊಂದ್ ಕಡೆ ಏನಾಗಿರುತ್ತೆ ಅಂದ್ರೆ ಫುಡ್ ಆಫೀಸ್ ಅಂತಾನೆ ಎಕ್ಸ್ಟ್ರಾ ಮಾಡಿರ್ತಾರೆ. ನಿಮ್ಮ ಜಿಲ್ಲೆಗೆ ಅಥವಾ ನಿಮ್ಮ ತಾಲೂಕಲ್ಲಿ ಯಾವ್ದು ಫುಡ್ ಆಫೀಸ್ ಬರುತ್ತೋ ಅಲ್ಲಿಗೆ ನಿಮ್ಮ ರೇಷನ್ ಕಾರ್ಡು, ನಿಮ್ದೊಂದು ಆಧಾರ್ ಕಾರ್ಡು, ಜೊತೆಗೆ ಅವ್ರು ಅಕ್ನಾಲೇಜ್ಮೆಂಟ್ ಕೊಟ್ಟಿರ್ತಾರಲ್ಲ, ಅಂದ್ರೆ ನಿಮ್ಮ ಗ್ರಾಮವನ್ ಕಚೇರಿಲೋ ಎಲ್ಲೋ ಮಾಡ್ಸಿರ್ತೀರಲ್ವ ಡಿಲೀಟು, ಆ ಅಕ್ನಾಲೇಜ್ಮೆಂಟ್ ಕಾಪಿಯನ್ನ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಕೊಡ್ಬೇಕು. ಅಲ್ಲಿ ಕೊಟ್ಟಾಗ, ಫುಡ್ ಆಫೀಸ್ ಅಲ್ಲಿ ಕೊಟ್ಟಾಗ ಮಾತ್ರನೇ ಅದು ಪರ್ಮನೆಂಟ್ ಆಗಿ ಡಿಲೀಟ್ ಆಗತ್ತೆ ಹೆಸರು. ತಕ್ಷಣಕ್ಕೆ ನಿಮ್ಗೆ ಹೊಸ ಕಾರ್ಡ್ ಕೊಡ್ತಾರೆ, ಓಕೆನಾ? ಯಾರ ಹೆಸರು ತೆಗ್ಸಿರ್ತೀರಾ ಅವ್ರದೊಂದು ರಿಮೂವ್ ಆಗಿರುತ್ತೆ, ಇನ್ನು ಉಳಿದಿದ್ದಂತ ಸದಸ್ಯರುಗಳದ್ದು ಹೆಸರು ಸೇರಿಸಿ ರೇಷನ್ ಕಾರ್ಡ್ ನಿಮ್ಗೆ ತಕ್ಷಣಕ್ಕೆ ಕೊಡ್ತಾರೆ. ಅಥವಾ ಹೆಸರನ್ನ ಸೇರ್ಸಿದ್ರು ಅಷ್ಟೇನೆ ನೀವು, ಓಕೆನಾ? ತಕ್ಷಣಕ್ಕೆ ಹೊಸ ಕಾರ್ಡ್ ಅನ್ನ ಒಂದ್ ಹೆಸರನ್ನ ಸೇರಿಸಿ ಕೊಡೋದೆಲ್ಲಿ ಅಂದ್ರೆ ಫುಡ್ ಆಫೀಸ್ ಅಲ್ಲಿ, ಓಕೆನಾ? ಸೊ ಬಟ್ ನೇರವಾಗಿ ಫುಡ್ ಆಫೀಸ್ಗೆ ಹೋಗ್ಬೇಡಿ, ಗ್ರಾಮವನ್ನಲ್ಲಿ ಡಿಲೀಟ್ ಮಾಡಿಸಿ ಅಥವಾ ಸೇರಿಸಿ. ಸೊ ಅಲ್ಲಿ ಕೊಟ್ಟಂತಹ ಅಕ್ನಾಲೇಜ್ಮೆಂಟ್ ಕಾಪಿಯನ್ನ ತಗೊಂಡೋಗಿ ನೀವೇನ್ ಮಾಡ್ಬೇಕು, ಫುಡ್ ಆಫೀಸ್ ಅಲ್ಲಿ ಕೊಟ್ಟಾಗ ಅವತ್ತಿನ ದಿನನೇ ಕೆಲಸ ಮುಗಿಯತ್ತೆ, ಓಕೆನಾ? ಇದಕ್ಕೆಲ್ಲ ದುಡ್ಡು ಎಷ್ಟು ಖರ್ಚಾಗುತ್ತೆ ಅನಿತಾ ಅಂತ ಕೇಳೋದಾದ್ರೆ ಕೇವಲ ಕೊಡ್ಬೇಕಾಗಿರೋದು 100 ರೂಪಾಯಿ, ಓಕೆನಾ, ಗ್ರಾಮವನ್ ಕಚೇರಿನಲ್ಲೂ. ಬಟ್ ಇಲ್ಲೆಲ್ಲ ಏನಾಗುತ್ತೆ ಸೈಬರ್ ಸೆಂಟರ್ ಅಲ್ಲಿ ಅಂದ್ರೆ ತುಂಬಾ ಬೇಗನೆ ಮಾಡ್ಕೊಡ್ತೀವಿ, ಇನ್ನೇ ಡಿಸೆಂಬರ್ 30ನೇ ತಾರೀಕು ಮುಗ್ದೋಗ್ತಾ ಇದೆ ಅಲ್ವಾ, ಒಂದ್ 300 ರೂಪಾಯಿ ಕೊಡಿ, 400 ರೂಪಾಯಿ ಕೊಡಿ ಅಂತ ಕೇಳೋದು ಉಂಟು. ಬಟ್ ಅಷ್ಟು ತಗೊಳಂಗಿಲ್ಲ. ನಿಮ್ಗೆ ಏನಾದ್ರು ಅರ್ಜೆಂಟ್ ಇದ್ದು ನಾನು ಈಗಲೇ ಮಾಡಿಸ್ಬೇಕು ಅಂತ ಅಂದ್ರೆ ಏನು ಮಾಡೋಕ್ಕಾಗೋದಿಲ್ಲ, ನೀವು ಅಷ್ಟು ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೇಬೇಕಾಗತ್ತೆ. ಅಂಡ್ ಫುಡ್ ಆಫೀಸಲ್ಲೂ ಅಷ್ಟೇ 100 ರೂಪಾಯಿ ತಗೊಂತಾರೆ, ಅಂದ್ರೆ ಹೊಸ ಕಾರ್ಡ್ನ ನಿಮಗೆ ಕೊಡ್ಲಿಕ್ಕೆ. ಅದು ಬಿಟ್ರೆ ಬೇರೆ ಎಕ್ಸ್ಟ್ರಾ ಏನು ದುಡ್ಡು ಖರ್ಚಾಗೋದಿಲ್ಲ. ನೀವೇ ನೇರವಾಗಿ ಫುಡ್ ಆಫೀಸ್ಗೆ ಹೋಗಿ ಭೇಟಿ ಮಾಡಿ, ಮಧ್ಯದಲ್ಲಿ ಬ್ರೋಕರ್ಗೆಲ್ಲ ಕೊಟ್ಟು ದುಡ್ಡನ್ನ ಕಳ್ಕೊಬೇಡಿ. ಅವರಾದ್ರೆ 500 ಕೊಡಿ, 1000 ಕೊಡಿ, ನಾವು ಮಾಡಿಸ್ಕೊಂಡ್ ಬರ್ತೀವಿ ಅಂತಾರೆ. ನೀವೇ ಒಂದ್ ಹೆಜ್ಜೆ ಹೋಗಿ, ಏನೇನ್ ಆಹಾರ ಇಲಾಖೆ ಎಲ್ಲಿ ಬರುತ್ತೆ ನಮ್ಮ ತಾಲೂಕ್ ಆಫೀಸ್ ಅಂದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ, ಓಕೆನಾ? ಅಲ್ಲಿ ನಿಮ್ಗೆ ಎಲ್ಲ ಕೆಲಸ ನೇರವಾಗಿ ನಡೆದೋಗ್ಬಿಡುತ್ತೆ. ಇದಿಷ್ಟು ಮಾಹಿತಿ. ಅಂಡ್ ರೇಷನ್ ಕಾರ್ಡ್ ಹೊಸದಾಗಿ ಯಾವಾಗ ಬಿಡ್ತಾರೆ ಅಂತ ಕೇಳ್ತಾ ಇದ್ರಿ, ಸದ್ಯಕ್ಕಂತೂ ಬಿಡೋದಿಲ್ಲ. ಯಾಕೆಂದ್ರೆ Gruhalakshmi ಯೋಜನೆಗೆ ಮತ್ತೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅನ್ನೋದು ಸರ್ಕಾರಕ್ಕೂ ಕೂಡ ತುಂಬಾ ಚೆನ್ನಾಗಿ ಗೊತ್ತಿದೆ. ಸೊ ಬಿಟ್ಟಾಗ ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟನೇ. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅಂಡ್ ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಸೊ ನಾನಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.